ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ರಕ್ಷಿತಾ, ತುಳುನಾಡಿನ ಹುಡುಗಿ ರಕ್ಷಿತಾ ಈಗ ಇಡೀ ಕರ್ನಾಟಕದ ಮನೆ ಮನೆ ಮಾತಾಗಿದ್ದಾಳೆ. ಒಂದು ಯೂಟ್ಯೂಬಿಂದ ಬಂದಂತಹ ಹುಡುಗಿ ರಕ್ಷಿತಾ. ಯಾವುದೇ ಮೂವಿ ಮಾಡಿಲ್ಲ, ಯಾವುದೇ ಸೀರಿಯಲ್ ಮಾಡಿಲ್ಲ, ಯಾವುದೇ ರಿಯಾಲಿಟಿ ಶೋ ಅಲ್ಲಿ ಕೂಡ ಭಾಗವಹಿಸಿಲ್ಲ ರಕ್ಷಿತಾ. ಒಂದು ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮಿಂದ ಈ ಬಿಗ್ ಬಾಸ್ ಮನೆಗೆ ಬರುವಂಥ ಹಂತಕ್ಕೆ ಬೆಳೆಸಿದಂತಹ ಯೂಟ್ಯೂಬ್ಗೆ ನಿಜವಾಗ್ಲೂ ಕೂಡ ರಕ್ಷಿತಾ ಚಿರಋಣಿಯಾಗಿರಬೇಕು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಸಾರಿನೂ ಅಷ್ಟೇ ಸ್ನೇಹಿತರೆ, ಪ್ರತಿ ಸಾರಿನೂ ಆಯಿತಾ, ನನಗೆ ರಕ್ಷಿತನ ನೋಡೋತ್ತಿಗೆ ತುಂಬ ಒಂದು ಗೌರವದಿಂದ, ಒಂದು ಹೆಮ್ಮೆಯಿಂದ ನೋಡ್ತೀನಿ ಅವಳನ್ನ. ಯಾಕೆಂತಂದರೆ ಒಂದು ಬಿಗ್ ಬಾಸ್ ಅಂತ ಒಂದು ಪ್ಲಾಟ್ಫಾರ್ಮಲ್ಲಿ ಇಷ್ಟು ಚಿಕ್ಕ ಟೈಮಲ್ಲಿ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಒಂದು ಯೂಟ್ಯೂಬ್ ಮಾಡಿಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡೋದು ಅನ್ನೋದಿದೆಯಲ್ಲ, ಅದಷ್ಟು ಈಸಿ ಮಾತಲ್ಲ. ಬಟ್ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ ಅಂತಂದರೆ ರಕ್ಷಿತನ್ನ ಆಯ್ಕೆ ಮಾಡ್ಕೊಂಡಂತಹ ಬಿಗ್ ಬಾಸ್ ಟೀಮು ಆಯಿತಾ, ಅವ್ರೇನು ದಡ್ರಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಒಂದು ಕಂಟೆಸ್ಟೆಂಟನ್ನು ಒಂದು ಬಿಗ್ ಬಾಸ್ ಮನೆ ಒಳಗಡೆ ಒಂದು ಅವ್ರನ್ನ ತಗೊಳ್ತಾರೆ ಒಂದು ಕಂಟೆಸ್ಟೆಂಟ್ ಆಗಿ ಅಂದರೆ, ಬಿಗ್ ಬಾಸ್ ಅವರು ಬಂದು 7ರಿಂದ 8 ಸಾರಿ 8 ಟೈಮ್ ಅವ್ರನ್ನ ಒಂದು ಕೌನ್ಸಿಲಿಂಗ್ ಮಾಡೋದಿರ್ಬೋದು, ಅವ್ರನ್ನ ಒಂದು ಇಂಟರ್ವ್ಯೂ ಮಾಡೋದಿರ್ಬೋದು ಇರುತ್ತೆ ಆಯ್ತಂದರೆ 1ರಿಂದ 10 ತನಕನೂ ಇರುತ್ತೆ. ಅಂದರೆ ಫಸ್ಟಿಂದ ಅಂದರೆ 1ರಿಂದ 10 ತನಕ ಅವ್ರನ್ನ ಎಲ್ಲ ರೀತಿಯಲ್ಲೂ ಕೌನ್ಸಿಲಿಂಗ್ ಮಾಡ್ತಾರೆ, ಎಲ್ಲ ರೀತಿಯೂ ಇಂಟರ್ವ್ಯೂ ಮಾಡ್ತಾರೆ. ಅದಲ್ಲದೆ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದರೆ ಯಾವ ರೀತಿ ಒಂದು ವರ್ಕ್ ಆಗ್ಬೋದು ಬಿಗ್ ಬಾಸ್ ಮನೇಲಿ ಅನ್ನೋದನ್ನು ಕೂಡ ಬಿಗ್ ಬಾಸ್ ಟೀಮ್ ಯೋಚನೆ ಮಾಡುತ್ತೆ. ರಕ್ಷಿತನ ಬಿಗ್ ಬಾಸ್ ಮನೆಗೆ ತಗೊಂಡಿರುವಂತಹ ಬಿಗ್ ಬಾಸ್ ಟೀಮು ಖಂಡಿತವಾಗ್ಲೂ ರಕ್ಷಿತನಿಂದ TRP ಬರುತ್ತೆ ಅಂತಲೇ ತಗೊಂಡಿರೋದು. ಅದಲ್ಲದೆ ತುಂಬ ಜನ ತುಂಬ ರೀತಿ ಮಾತಾಡ್ತಾರೆ. ಅಂದರೆ ರಕ್ಷಿತಾ ಏನು ಅವಳಿಗೆ ದುರಂಕಾರ ರಕ್ಷಿತನಿಗೆ, ರಕ್ಷಿತಾ ಏನು ಗೊತ್ತಾ, ಯಾರಿಗೂ ಮರ್ಯಾದೆ ಕೊಡಲ್ಲ ಆಯಿತಾ, ಅವಳಿಗೆ ಮನ್ಸಿಗೆ ಬಂದಂಗೆ ಮಾತಾಡ್ತಾಳೆ, ಅವಳಿಗೆ ಮನ್ಸಿಗೆ ಬಂದಂಗೆ ನಿರ್ಧಾರಗಳನ್ನ ಬದಲಾಯಿಸ್ತಾಳೆ, ಹಾಗೆ ಹೀಗೆ ಅಂತ ಎಲ್ಲ ತುಂಬ ಜನ ಮಾತಾಡ್ತಾರೆ. ನಾನು ಒಂದೇ ಒಂದು ವಿಷಯನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೌರವ ಅನ್ನೋದು, ನಾವು ನಿಮಗೆ ಗೌರವ ಕೊಡ್ತೀವಿ ಅಂತಂದ್ರೆ ನೀವು ಕೂಡ ನಮಗೆ ಗೌರವ ಕೊಟ್ಟಾಗ ಆಪೋಸಿಟ್ ಇರೋ ಅಂಥ ವ್ಯಕ್ತಿ ಆಯಿತಾ ತಾನಾಗೆ ಗೌರವ ಕೊಡ್ತಾನೆ ಆಯಿತಾ. ಅಂದರೆ ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ರಕ್ಷಿತನಿಗೆ ಯಾರ್ಯಾರೆಲ್ಲ ಗೌರವ ಕೊಟ್ಟು ತುಂಬ ಚೆನ್ನಾಗಿ ಅವಳನ್ನ ನಡೆಸ್ಕೊಂತಾರೆ, ಅವ್ರು ಎಲ್ಲರೊಟ್ಟಿಗೆ ಕೂಡ ತುಂಬ ಪ್ರೀತಿಯಿಂದ ಇರ್ತಾಳೆ ರಕ್ಷಿತಾ. ಬಟ್ ನೀವು ಆ ಕಡೆಯಿಂದ ರಕ್ಷಿತನ ಕೇವಲವಾಗಿ ಮಾತನಾಡಿದ್ರೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಖಂಡಿತವಾಗ್ಲೂ ರಕ್ಷಿತಾ ಫಿನಾಲೆಗೆ ಬರಬೇಕು ಅನ್ನೋದು ನನ್ನ ಆಸೆ. ಎಲ್ಲರಿಗೂ ಅಷ್ಟೇ ಹೇಳೋದು, ಪ್ಲೀಸ್ ಸಪೋರ್ಟ್ ಮಾಡಿ ರಕ್ಷಿತನಿಗೆ ಅಂತೀನಿ. ಅದಲ್ಲದೆ ಈ ವೀಕು ರಕ್ಷಿತಾ ಸೇವ್ ಆಗಿ ಆಯಿತಾ, ಸೇವ್ ಆಗೋದೇನೋ ರಕ್ಷಿತಾ ಸೇವ್ ಆಗಿದ್ದಾಳೆ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ತುಂಬ ಜನ ರಕ್ಷಿತಾ ಎಲಿಮಿನೇಟ್ ಆಗಿದ್ದಾಳೆ, ಎಲಿಮಿನೇಟ್ ಆಗಿದ್ದಾಳೆ ಅಂತೆಲ್ಲ ವಿಡಿಯೋ ಮಾಡ್ತಾರೆ. ಇಲ್ಲ, ರಕ್ಷಿತಾ ಸೇವ್ ಆಗಿದ್ದಾಳೆ, ಈ ವೀಕ್ ಸೇವ್ ಆಗಿದ್ದಾಳೆ ರಕ್ಷಿತಾ. ಮುಂದಿನ ವಾರದಿಂದ ನಾನು ಎಲ್ಲರಿಗೂ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡೋದು, ತುಂಬ ಟಫ್ ಆಗ್ತಾ ಹೋಗುತ್ತೆ, ತುಂಬ ಅಂದರೆ ತುಂಬ ಟಫ್ ಆಗ್ತಾ ಹೋಗುತ್ತೆ. ದಯವಿಟ್ಟು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ಸಪೋರ್ಟ್ ಮಾಡಿ ಅಂತೀನಿ. ರಕ್ಷಿತಗೆ ಸಪೋರ್ಟ್ ಮಾಡೋಕ್ಕೆ ಮೂರು ವಿಷಯ ನನ್ನ ಹತ್ರ ಇದೆ. ಏನಪ್ಪ ಮೂರು ವಿಷಯ ಅಂತಂದರೆ, ಆನೆಸ್ಟಿ ಒಂದು, ಯಾವ ಗುಂಪುಗಾರಿಕೆ ಇಲ್ಲ, ಯಾವುದೇ ಆಯಿತಾ ಥರದ ಬ್ಯಾಕ್ ಪಿಚ್ಚಿಂಗ್ ಮಾಡಲ್ಲ, ಮತ್ತು ಯಾರಿಗೂ ಕೂಡ ಹಿಂದ್ಗಡೆ ಅವ್ರು ಇಂಥವ್ರು ಅಂಥವ್ರು ಅಂತ ಮಾತನಾಡಿದ್ದು ನಾನು ಯಾವತ್ತೂ ನೋಡಿಲ್ಲ. ಅದಲ್ಲದೆ ಬಿಗ್ ಬಾಸ್ ಮನೆ ಮತ್ತು ಬಿಗ್ ಬಾಸ್ ಗೇಮನ್ನು ತುಂಬ ತುಂಬ ಆಯಿತಾ ಸೀರಿಯಸ್ ಆಗಿ ತಗೊಂಡಿರುವ ರಕ್ಷಿತಾ ನಿಜವಾಗ್ಲೂ ಫಿನಾಲೆ ಸ್ಟೇಜಲ್ಲಿ ನಿಲ್ಲಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದಲ್ಲದೆ ರಕ್ಷಿತನಿಗೆ ಸಪೋರ್ಟ್ ಮಾಡೋರು ಎಲ್ಲರೂ ಹೇಳೋದು ಒಂದೇ ಮಾತು ಆಯಿತಾ, ರಕ್ಷಿತಾ ಅವಳು ಏನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾಳಲ್ಲ, ಅವಾಗಲೂ ಕೂಡ ಅವಳು ಹೀಗೆ ಮಾತನಾಡೋದು, ಇಲ್ಲೂ ಕೂಡ ಹೀಗೆ ಮಾತನಾಡ್ತಾಳೆ. ಅವಳು ಎಲ್ಲೂ ಕೂಡ ಡ್ರಾಮಾ ಮಾಡ್ತಿಲ್ಲ, ಎಲ್ಲೂ ಕೂಡ ಅವಳು ಫೇಕಾಗಿ ನಡ್ಕೊಳ್ತಾ ಇಲ್ಲ. ಅವಳು ಏನಿದೆ ಅದನ್ನ ಹಾನೆಸ್ಟಾಗಿ ಹೇಳ್ತಾಳೆ, ಏನು ಹೇಳಬೇಕು ಅಂದ್ರೂ ಅದು ಮುಂದೆನೇ ಹೇಳ್ತಾಳೆ ಅನ್ನೋದು ಎಲ್ಲರೂ ವಾದ. ಹಾಗಾಗಿ ನಾನು ಹೇಳೋದು ಇಷ್ಟೇ, ರಕ್ಷಿತನ್ಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ದಯವಿಟ್ಟು ಕೆಲವೊಂದು ವಿಷಯಗಳನ್ನ ಬಿಗ್ ಬಾಸ್ ಮನೇಲಿ ತೋರಿಸ್ತಾರೆ, ಅದನ್ನು ನಿಜ ಅಂತ ನಂಬಕ್ಕೆ ಹೋಗಬೇಡಿ. ಯಾಕೆಂತಂದರೆ ನಿಮಗೆ ಎಡಿಟಿಂಗ್ ವರ್ಷನ್ ತೋರಿಸ್ತಾರೆ. ಅಂದರೆ ಅವರು ಈಗ ಒಂದು ಪ್ರೋಮೋ ತೋರಿಸ್ತಾರೆ ಅಂದರೆ ಅದ್ರದ್ದು ಇದ್ರದ್ದು ಎರಡು ಪೀಸ್ ತಗೊಂಡು ಎಡಿಟ್ ಮಾಡಿ ನಿಮಗೆ ಪ್ರೋಮೋ ತೋರಿಸ್ತಾರೆ. ನಿಮಗೆ ಅಲ್ಲಿ ಆಯ್ತು ಹಚ್ಚೆ ರಕ್ಷಿತಾ ಹಿಂಗೆ ಮಾತಾಡಬಾರ್ದು ಅಂತ ನಿಮಗೆ ಅನಿಸುತ್ತೆ, ಬಟ್ ಅದನ್ನು ಪೂರ್ತಿಯಾಗಿ ನೋಡಿದಾಗ ಅಲ್ಲಿ ರಕ್ಷಿತಾ ಮಾತನಾಡಿದ್ದು ಕರೆಕ್ಟ್ ಇರುತ್ತೆ. ಹಾಗಾಗಿ ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಮಾಣಿಸಿ ನೋಡು ಅನ್ನೋದು ನಾನು ರಕ್ಷಿತಾ ಫ್ಯಾನ್ಸಿಗೆ ಹೇಳ್ತೀನಿ. ಅದಲ್ಲದೆ ನನಗೆ ಎಲ್ಲರೂ ರಕ್ಷಿತನ್ PR ನೀವು, ರಕ್ಷಿತನ್ PR ಅಂತಾರೆ. ಹೋದ ಸೀಸನ್ನಲ್ಲಿ ನನಗೆ ಮೋಕ್ಷಿತನ್ PR PR ಅಂತಿದ್ರು, ಈಗ ರಕ್ಷಿತನ್ PR ಅಂತಿದ್ದಾರೆ. ನೋಡಿ, ನನಗೆ PR ಕೆಲಸ ಮಾಡಿ ಅನ್ನ ತಿನ್ನಬೇಕಾಗಿರೋ ಸ್ಥಿತಿ ನನಗೆ ಇನ್ನೂ ಬಂದಿಲ್ಲ. ಅದು ನನ್ನನ್ನು ಮೊದಲಿಂದ ವಿಡಿಯೋ ನೋಡೋರಿಗೆ ಗೊತ್ತು ಆಯಿತಾ, ನಾವು ಯಾವ ಸ್ಥಿತಿಲಿ ಇದ್ದೀವಿ ಅನ್ನೋದು ಎಲ್ಲರಿಗೂ ಗೊತ್ತು. ನಾನು ಆಯಿತಾ ವರ್ಕ್ ಮಾಡ್ಕೊಂಡೇ ನಾವು ಬದುಕೋದು, ನಮ್ಮ ಆಯಿತಾ ಬರೋ ಸಂಬಳದಲ್ಲೇ ನಾವು ಬದುಕೋದು ಆಯಿತಾ. ಅದಲ್ಲದೆ ದೇವರು ನಮಗೂ ಕೂಡ ಅಷ್ಟೋ ಇಷ್ಟೋ ಕೊಟ್ಟಿದ್ದಾನೆ. PR ಮಾಡಿ ಇನ್ನೊಬ್ರಿಗೆ PR ಮಾಡಿ ಆಯಿತಾ ನಾವು ಬದುಕೋ ಅಂಥದ್ದು ನಮಗಂತೂ ಇಲ್ಲ, ದಯವಿಟ್ಟು. ಆಮೇಲೆ ಇನ್ನೊಂದು, ಆ ಥರ ನಾನು ಯೂಟ್ಯೂಬಲ್ಲಿ ಬರೋ.